ರೋಡ್ ಮಾತ್ರ ಸಕ್ಕತ್ತಾಗಿದೆ. Bhimeshwara to Kollur route, Jog Falls to Kollur route ಚೆನ್ನಾಗಿದೆ. ಎರಡು ಒಂದೇ ರೂಟೇ ಅದು. ಮೇಲೆ ಹತ್ತಿಸ್ಬೇಕು ಆಫ್ ರೋಡಿಂಗು. ಇವಾಗ ಪಿಕ್ಚರ್ ಬಾಕಿ. ಎತ್ಕೊಂಡ್ರಾ ಬೆಂಗಳೂರು? ಹಾಂ, ವಾಶ್ ಮಾಡ್ಕೊಬರಕ್ಕೆ ಹೋಗಿದ್ರಾ? ವಾಶ್ ಮಾಡಕ್ಕೆ ಹೋಗಿದ್ರಾ? ತಿರ್ಗಾ ಮತ್ತೆ ಹಂಗೆ ಆಗುತ್ತೆ ಮೇಲೆ ಹೋದ್ರೆ. ಹಾಂ ಬ್ರೋ ಎತ್ತೆ. ಓ ಸೊ ಬ್ರೇಕ್ ಹಿಡಿದ್ಬಿಟ್ಟೆ, ಸ್ವಲ್ಪ ಪುಷ್ ಮಾಡಿ ಬ್ರೋ. ಇವಾಗ ಮೇಲೆ ಹತ್ತಿಸ್ಬೇಕು ಆಫ್ ರೋಡಿಂಗು. ಇವಾಗ ಪಿಕ್ಚರ್ ಬಾಕಿ. ಜೈ ಶ್ರೀರಾಮ್ ಅಂದ್ಕೊಂಡು ಜೈ ಚಾಮುಂಡಮ್ಮ ಅಂದ್ಕೊಂಡು ಹತ್ಬಿಡೋದೆ ಈಗ. ಓ ಕೊಚ್ಕೋತು ಗೋ.
ಎತ್ಕೊಂಡ್ರಾ? ಬೆಂಗಳೂರು. ಹಾಂ, ವಾಶ್ ಮಾಡ್ಕೊಬರಕ್ಕೆ ಹೋಗಿದ್ರಾ? ವಾಶ್ ಮಾಡಕ್ಕೆ ಹೋಗಿದ್ರಾ? ತಿರ್ಗಾ ಮತ್ತೆ ಹಂಗೆ ಆಗುತ್ತೆ ಮೇಲೆ ಹೋದ್ರೆ. ಹಾಂ, ನೆಕ್ಸ್ಟ್ ಎಲ್ಲಿಗೆ ಹೋಗ್ತಿದ್ರಾ? ಇದಾಗ ಏನು ಫುಲ್ ಫಾಗಿದೆ ಅಲ್ಲಿ, ಏನು ನೋಡೋಕ್ಕಾಗ್ತಿಲ್ಲ. ನಿಮ್ಮದು ಶಿವಮೊಗ್ಗನಾ? ಬ್ರೋ ಎತ್ತೆ. ಓ ಸೊ ಬ್ರೇಕ್ ಹಿಡಿದ್ಬಿಟ್ಟೆ, ಸ್ವಲ್ಪ ಪುಷ್ ಮಾಡಿ ಬ್ರೋ. ಇರಿ ಇರಿ, ಹಾಂ ಬಿಡಿ bro. Okay, thank you bro. ಏನು ಹೇಳಿ, ಅಲ್ಲಿ ಬಿದ್ದಿರೋ ನೀವು ಸರಿಯಾಗಿ.
ಸ್ನೇಹಿತರೆ, ಭೀಮೇಶ್ವರ ಟೆಂಪಲಿಂದ ನಾನು ವೀಡಿಯೋ ಮಾಡಲಿಲ್ಲ. ಸೊ ಈ ಕಡೆ ಹೋದರೆ ಇನ್ನು ಇಪ್ಪತ್ತೆರಡು ಕಿಲೋಮೀಟ್ರ್ ಸಿಗಂದೂರು, ಹಿಂಗೆ ಬಂದರೆ ಇಪ್ಪತ್ತೇಳು ಕಿಲೋಮೀಟ್ರ್ ಕೊಲ್ಲೂರು. ಸೊ ಚಾರ್ಜ್ ಕಮ್ಮಿ ಐತೆ. ಇಲ್ಲಿ ಗಾಡೀಲಿ ಹಾಕೋಣ ಅಂದ್ಕೊಂಡೆ, ಹಾಕೊಳ್ಳಿಲ್ಲ. ಸ್ವಲ್ಪ ಹೊತ್ತು ಹಾಕಿದ್ದೆ, ಇವಾಗ ಚಾರ್ಜಿಂಗ್ ಆಗಿದೆ. ಸೊ ಅದಕ್ಕೋಸ್ಕರ ವೀಡಿಯೋ ಮಾಡಲಿಲ್ಲ ಆವಾಗಲಿಂದ. ಇನ್ನು ಇಪ್ಪತ್ತೇಳು ಕಿಲೋಮೀಟ್ರ್ ಇದೆ, ಬನ್ನಿ ಹೊರಡೋಣ. ಏನು ಗುರು ಹಿಂಗೆ ಹೋಗ್ತೈತೆ ನದಿ, ಇನ್ನೇನು ಕಾಫಿ ಫುಲ್ಲು ಟೀ ಕಾಫಿ ಇದ್ದಂಗೆ ಐತೆ ನದಿ. ಸ್ಕೂಲಿಗೆ ಹೋಗಿ ಬಂದ್ರಾ? ರೋಡ್ ಮಾತ್ರ ಸಕ್ಕತ್ತಾಗಿದೆ. Bhimeshwara to Kollur route, Jog Falls to Kollur route ಚೆನ್ನಾಗಿದೆ, ಎರಡು ಒಂದೇ ರೂಟೇ ಅದು. ಸೊ ಸಕ್ಕತ್ತಾಗಿದೆ. ಈ ಕಡೆ ಟ್ರಾವೆಲ್ ಮಾಡಿಲ್ಲ ಅಂದರೆ ಬಂದು ಟ್ರಾವೆಲ್ ಮಾಡಿ. ಹೆಂಗಿದೆ ಗೊತ್ತಾ ಮಾತ್ರ ರೋಡು, ಅಜ್ಜಿ ಗಾಡಿ ಓಡ್ಸೋದಕ್ಕೆ ಬೇಜಾರೇ ಆಗಬಾರ್ದು, ಆ ರೇಂಜಿಗಿದೆ. ನವಿಲ್ ನೋಡ್ಗುರು ಹೆಂಗೆ ಹಾರ್ಕೊಂಡು ಹೋಗ್ತೈತೆ, ಕ್ರೇಜಿ. ಈ ಕಡೆ ಒಂಚೂರು ಮಳೆ ಇಲ್ಲ ಗುರು, ಅದೇ ಖುಷಿ ನನಗೆ. ಬೆಳಗ್ಗೆ ಆರು ಗಂಟೆ ಏಳು ಗಂಟೆಗೆ ರೈನ್ ಕೋಟ್ ಹಾಕ್ದವನು ಭೀಮೇಶ್ವರ ಮುಗಿಸ್ಕೊಂಬರೋವರೆಗೂ ರೈನ್ ಕೋಟ್ ಹಾಕಿದ್ದೀನಿ ಹೇಳ್ರಿ. ಭೀಮೇಶ್ವರದ ಒಳ್ಳೆ ಆಫ್ ರೋಡಿಂಗ್ ಮಾತ್ರ ಅದು. ಬ್ರೋ ಇಲ್ಲ ಅಂದರೆ ಗಾಡಿ ಹಂಗೂ ಮಲಗಿಸಿದೆ ಅಲ್ಲಿ, ಬಟ್ ಏನು ಮಾಡೋಣ, ಅವ್ರಿಲ್ಲ ಅಂದರೆ ಸಪೋರ್ಟಿಗೆ ಇನ್ನೂ ಹಿಂದೆ ಹೋಗಿ ಬೀಳ್ತಾ ಇದೆ ಸರಿಯಾಗಿ ಮಾತ್ರ. ಗಾಡಿ ಏನಾದರೂ ಬಂಪರ್ ಏನಾದರೂ ಕಟ್ಟಾಗಿರೋದು. ಕ್ರೇಜಿ ರೈಡ್ ಮಾತ್ರ ಭೀಮೇಶ್ವರದ್ದು. ಗಾಡಿ ಇನ್ನೂ ಸ್ವಲ್ಪ ನೀರು ಹಾಕ್ಬೇಕಾಗಿತ್ತು, ಸೊ ಎತ್ಕೊಂಡು ಹಾಕೋದಕ್ಕೆ ವಾಟರ್ can ನೀರು ತರಲಿಲ್ಲ, ನಾನು ನೀರು ಕುಡ್ದು ಅಲ್ಲೇ ಇಟ್ಬಿಟ್ಟು ಬಂದೆ ಅವ್ರ ಅಂಗಡಿ ಹತ್ರನೇ. ಏನು ಹೇಳಿ, ಕಿರಿದಾದ ಸೇತುವೆ ಇದೆಯಂತೆ, ವಾಟರ್ ಕ್ರಾಸ್. ಇಲ್ಲೂ ನೀರು ಸರಿಯಾಗಿ ಹೋಗ್ತೈತಲ್ಲ ಗುರು. ಏನು ಹೇಳಿ, ಇವಾಗ ಘಾಟಿ ಘಾಟಿಲಿ ಹೆಲ್ಮೆಟ್ ಹಾಕ್ದಿಲ್ಲ ಹಂಗೆ ಹೊಡೆದ್ರೆ ನನ್ನ ಅಜ್ಜಿ ಸಖತ್ತಾಗಿ ಓಡಿಸ್ಬೋದು. ವೀಡಿಯೋ ಮಾಡೋದಕ್ಕೆ ಹಾಕ್ಲೇಬೇಕಲ್ಲ, ಸೊ ಅದಕ್ಕೋಸ್ಕರ ನಮ್ಮ ಸೇಫ್ಟಿಗೂ ಹಾಕ್ಲೇಬೇಕು, ವೀಡಿಯೋ ಮಾಡೋದಕ್ಕೂ ಹಾಕ್ಲೇಬೇಕು. ನಾನು ಹೆಲ್ಮೆಟ್ ಯಾವಾಗಲೂ ಜಾಸ್ತಿ ಬಿಚ್ಚಲ್ಲ. ಸೊ ಈ ಮಳೇಲಿ ಸ್ವಲ್ಪ ನೆಂದು ಟ್ರಾವೆಲ್ ಮಾಡಿ ಕತ್ತು ನೋವು ಒಂದು, ಆಮೇಲೆ ತಲೆ ತಿರುಗ್ದಂಗೆ ಆಗುತ್ತೆ ಗುರು. ಘಾಟಿಲಿ ಸ್ವಲ್ಪ ಟ್ರಾವೆಲ್ ಜಾಸ್ತಿ ಮಾಡಿಬಿಟ್ರೆ ಎಲ್ಲ ನೆಂದೋಗ್ಬಿಟ್ಟಿದ್ದೀವಲ್ಲ, ಸರಿಯಾಗಿ ಊಟ ಮಾಡಲ್ಲ. ಕೊಲ್ಲೂರು ಇನ್ನು ಇಪ್ಪತ್ತ್ಮೂರು ಕಿಲೋಮೀಟ್ರ್ ಇದೆ.
ಸೊ ಕೊಲ್ಲೂರಲ್ಲಿ ರೂಮ್ಗಳು ಸಿಕ್ಬಿಟ್ರೆ ಸಾಕ್ರು, ಹೋಗಿ ಫ್ರೆಶ್ ಅಪ್ ಆಗಿ ಸಂಜೆ ದರ್ಶನ ಮಾಡಿ ಅಮ್ಮನವ್ರನ್ನ ಬೆಳಗ್ಗೆವರೆಗೂ ರೆಸ್ಟ್ ಮಾಡಿಬಿಡೋಣ. ಕೊಡಚಾದ್ರಿ ಒಂದು ಪ್ಲ್ಯಾನ್ ಇದೆ, ನೋಡೋಣ. ಬೆಳಗ್ಗೆನೇ ಆದರೆ ಕೊಡಚಾದ್ರಿಗೆ ಹೋಗಿ ಬಂದ್ಬಿಡೋಣ ಜೀಪಲ್ಲಿ. ಗಾಡಿ ಎಲ್ಲ ಬಿಡಲ್ಲ ಅಲ್ಲಿ, ಮುಂಚೆ ಬಿಡ್ತಾಯಿದ್ರು ಗಾಡಿಗಳನ್ನ, ಈಗ ಬಿಡ್ತಾ ಇಲ್ಲ ಅಂತ. ಅಲ್ಲೊಂದು ಬೆಳಗ್ಗೆ ಟ್ರೈ ಮಾಡೋಣ. ಇವತ್ತೇ ಪ್ಲ್ಯಾನ್ ಇದ್ದಿದ್ದು ಆ್ಯಕ್ಚುಲಿ. ಭೀಮೇಶ್ವರಕ್ಕೆ ಹೋಗಲಿಲ್ಲ ಅಂದರೆ ಅಲ್ಲೇ ಹೋಗ್ಬಿಟ್ಟು ಬರ್ತಾಯಿದ್ದಿದ್ದು. ಕೊಲ್ಲೂರಲ್ಲಿ ಸ್ಟೇ ಆಗಿ ಆಮೇಲೆ ಅಲ್ಲಿ ಹೋಗ್ತಾಯಿದ್ದೆ, ಎಲ್ಲ ಲಗೇಜ್ಗಳ ಇಟ್ಟು. ನೋಡೋಣ, ಬೆಳಗ್ಗೆ ಆದರೆ ಟ್ರೈ ಮಾಡೋಣ. ಅಲ್ಲಿರೋರನ್ನ ಕೇಳಿ. ಫುಲ್ಲು ಫಾಗ್ ಆಗಿತ್ತು ಬಟ್ನಲ್ಲಿ ದೂರದಿಂದ ನೋಡಿದಾಗ. ಈ ಕಡೆ ಏನು ಅಷ್ಟು ಮಳೆ ಇಲ್ಲ. ಏನು ಗುರು ಇದು, ಅವನ ಅಜ್ಜಿ ಆ ಕಡೆಯಿಂದ ಗಾಡಿಗಳು ಬಂದರೆ ಏನು ಗತಿ. ಹಾಂ, ಇಲ್ಲೊಂದು ವಾಟರ್ ಕ್ರಾಸು. ಏನೋ ಸೌಂಡ್ ಮಾಡಿದ್ರಲ್ಲ. ಹಾಂ ಸ್ನೇಹಿತರೆ, ಇಲ್ಲಿಂದ ನಮ್ಮ ಕುದುರೆಮುಖ ವನ್ಯಜೀವಿ ವಿಭಾಗ ಸ್ಟಾರ್ಟು. ಹಾಂ, ಕೊಲ್ಲೂರಿನ ಹನ್ನೆರಡು ಕಿಲೋಮೀಟ್ರ್ ಏನೋ ಇದೆ. ಕೊಲ್ಲೂರು ಪ್ಲಸ್ ಕುದುರೆಮುಖ ಎರಡು ವನ್ಯಜೀವಿಗಳ ಪ್ರದೇಶ ಇದು. ಏನು ಹೇಳಿ, ಆಗಲೇ ಇಲ್ಲಿಗೆ ಬರ್ ಬರ್ತಾ ಇದ್ದಂಗೆ ಮಳೆ ಮೋಡ ಆಗ್ಬಿಟ್ಟಿದೆ. ಯಾವಾಗ ಮಳೆ ಬರುತ್ತೋ ಗೊತ್ತಿಲ್ಲ. ಇಲ್ಲಿ ಆಗಲೇ ಒಂದು ರೌಂಡ್ ಬಂದು ಹೋಗಂಗಿದೆ, ನೆಂದಿದೆ ನೋಡಿ ಇಲ್ಲೆಲ್ಲ. ನಾನು ರೂಮ್ ಮಾಡು ಒಳಗಡೆ ಹೋಗೋವರೆಗೂ ಬರದೇ ಇದ್ರೆ ಸಾಕಪ್ಪ. ಯಾವುದೋ ಮರ ಬೇರೆ ಉಟ್ಕೊಂಡಿದ್ಯಲ್ಲ ಗುರು ಇಲ್ಲಿ. ಏನು ಹೇಳಿ ಏನು ಹೇಳಿ ನೋಡಿ, ಸಾಕಾಗಿದೆ ಅಲ್ಲ, ಕ್ರೇಜಿ. ಸಮ್ಮರೆಲ್ಲ ಬಂದರೆ ಮಾಮೂಲಿ ಕಾಂಪೌಂಡ್ ಮಾತ್ರ ಇರುತ್ತೆ ಅದು. ಗುರು ಇದು ಮರದ ಸೈಜು, ಇಬ್ಬರು ತಪ್ಕೊಂಡ್ರು ಆಗಲ್ಲ, ಆ ರೇಂಜ್ ಇದೆ ಮರ. ಫಾಗ್ ಲೈಟ್ ಇಂಡಿಕೇಟರ್ ಎರಡು ಆನ್ ಕರೋ. ಕೊಡಚಾದ್ರಿ ಮೀಸಲು ಅರಣ್ಯ ರೀಸೆಂಟಾಗಿ ಬಿದ್ದಿದೆ ಮರ. ತ್ಯಾಜ್ಯ ವಸ್ತುಗಳನ್ನು ಎಸೆಯುವುದನ್ನು ನಿಷೇಧಿಸಲಾಗಿದೆ. ಟೈಗರ್ ಒಂದು ಏನು ಗುರು ಇದು, ಸೈಕಾಗಿ ಬರ್ತಾ ಇದೆ ಫಾಲ್ಸ್ ಮಾತ್ರ. ಗಾಡಿ ತಗೊಂಡೋಗಿ ಬಿಟ್ಬಿಟ್ರೆ ಅವ್ನ ಅಜ್ಜಿ ಎಲ್ಲ ಚಿತಾಲ್ ಪತಾಲ ಅನ್ಕೊಬಿಡಿ. ಹೆವಿ ಫೋರ್ಸ್ ಬರ್ತೈತೆ ಮಾತ್ರ ನೀರು ಗುರು. ಎಲ್ಲ ವಾಶಾಗು ವಾಶಾಗು ವಾಶಾಗು. ಏನು ಹೇಳಿ ಸೈಕ್ ಮಾತ್ರ. ಹಂಗೂ ಸ್ವಲ್ಪ ಎಲ್ಲ ವಾಶ್ ಆಯಿತು. ಅವ್ನು ನೋಡು ನನಗೆ ಸಿಡ್ಸ್ಕೊಂಡು ಹೋಗ್ತಾವನೆ. ರೈಟ್ ಸೈಡ್ ಒಂದು ಸ್ವಲ್ಪ ಉಜ್ಕೊಬರೋ ನೀರು. ಕಾರ್ ಬಂದಿದ್ದು ಗಾಬರಿ ಆಗ್ಬಿಟ್ಟೆ ಗುರು. ಏನು ಹೇಳಿ ಸೈಕ್ ಮಾತ್ರ ಘಾಟಿದು ಗುರು. ನೆನ್ನೆಗೆ ಇವತ್ತಿಗೆ ಇವಾಗ ಬಿಸಿಲು ನೋಡ್ತಾ ಇದ್ದೀನಿ ಕೊಲ್ಲೂರಲ್ಲಿ. ಇವಾಗ ಲೈಟಾಗಿ ಓಪನ್ ಆಗ್ತಾ ಇದೆ ನೋಡಿ, ಇಲ್ಲೆಲ್ಲ ಬೀಳ್ತಾ ಇದೆ. ಸ್ನೇಹಿತರೆ ನೋಡಿ ಬಿಸಿಲು ಇವಾಗ ಹೊಡಿತಾ ಇದೆ. ನೆನ್ನೆಯಿಂದ ಬಿಸಿಲು ಮಕ್ಕನೇ ನೋಡಿರಲಿಲ್ಲ ಬಿಡ್ರಿ. ಬೆಳಗ್ಗೆಲ್ಲ ಬೆಳಗ್ಗೆ ನೋಡಿದ್ದು ಬರುವಾಗ, ಇವಾಗ ಕಾಣಿಸ್ಕೋತಾ ಇದೆ. ಈ ಕಡೆ ಎಲ್ಲ ಮಳೆ ಹುಯ್ದು ಬಿಟ್ಬಿಟ್ಟಿದೆ. ಇವಾಗ ಬಿಸಿಲು ಬರ್ತಾ ಇದೆ. ಅಯ್ಯೋ ಕ್ರೇಜಿ, ಅಲ್ಲಿ ಮ್ಯಾಲೆ ಒಂದು ವಾಟರ್ ಫಾಲ್ಸು ಯಪ್ಪ. ನಾ ಮುಂದೆ ಬಂದ್ಬಿಟ್ಟು ಆಮೇಲೆ ನೋಡಿದೆ, ಅಲ್ಲಿ ಕಾಣಿಸ್ತಾ ಇದೆ, ಕ್ಯಾಮ್ರಾ ಕಾಣಿಸಲ್ಲ, ಕ್ರೇಜಿಯಾಗಿ ಹರಿತಾ ಇದೆ ಮಾತ್ರ.
ಬಂದ್ವಿ ಕೊಲ್ಲೂರಿಗೆ. ಸೊ ಇವಾಗ ರೂಮ್ಗಳ ಹುಡುಕಾಟದಲ್ಲಿ ನಾವು ತೊಡಗಬೇಕು, ರೂಮ್ ಕೇಳಬೇಕು. ಸ್ನೇಹಿತರೆ, ಸೊ ಕೊಲ್ಲೂರಿಗೆ ಬಂದು ಕೊನೆಗೂ ಸ್ಟೇ ಮಾಡಿದೆ. ಹಾಗೆ ರೂಮು ಕಾಸ್ಟ್ ಬಂದು ಸಾವಿರದ ಇನ್ನೂರು ರೂಪಾಯಿ ತೊಗೊಂಡ್ರು. ಸೊ ಬೇರೆ ಕಡೆ ಎಲ್ಲ ನೋಡಿದೆ, ಅಷ್ಟು ಚೆನ್ನಾಗಿರಲಿಲ್ಲ. ಸೊ ಹಾಟ್ ವಾಟರ್ ಬೇಕಾಗಿತ್ತು, ಬೇರೆ ಕಡೆ ಎಲ್ಲೂ ಸಿಗೋಲ್ಲ, ಬೆಳಗ್ಗೆ ಸಿಗುತ್ತೆ ಅಂದರು. ಸೊ ಇನ್ನೇನೇನು ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಸಿಂಗಲ್ ಬೆಡ್ ಇದೆ, ಸೊ ಒಂದು ಟಾಯ್ಲೆಟು, ಒಂದು ಬಾತ್ರೂಮ್ ಇದೆ, ಬಚ್ಚಲು ಮನೆ ಇದೆ. ಔಟ್ಸೈಡ್ ಹೋದರೆ ಮಾಮೂಲಿ ಲಿಫ್ಟ್ ಇದೆ ಇದರಲ್ಲಿ. ಸೊ ತುಂಬ ವರ್ತ್ ಅನ್ನಿಸ್ತು, ಅದಕ್ಕೆ ಇದರಲ್ಲಿ ಸ್ಟೇ ಮಾಡಿದ್ದೀನಿ. ಒಂಬತ್ತು ಗಂಟೆ ಅಷ್ಟೊತ್ತಲ್ಲಿ ದರ್ಶನ ಮಾಡ್ಬೇಕಂತೆ, ಒಂಬತ್ತು ಗಂಟೆ ಕ್ಲೋಸ್ ಅಂತೆ ದೇವಸ್ಥಾನ. ಸ್ನೇಹಿತರೆ, ಏನು ಹೇಳಿ, ನೈಟು ದರ್ಶನ ಮಾಡ್ತೀನಿ ಅಂತ ಹೇಳಿ ಮಲ್ಕೊಂಡವನು ಅಲಾರಾಮ್ ಇಟ್ಟಿದ್ದೀನಿ, ಎದ್ದೇ ಇಲ್ಲ. ಸೊ ಇವಾಗ ಬೆಳಗ್ಗೆ ಐದು ಗಂಟೆಗೆ ಎದ್ದಿದ್ದೀನಿ. ಸೊ ಸ್ನಾನ ಗೀನ ಮಾಡ್ಕೊಂಡು ಮತ್ತೆ ಇವಾಗ ಸೊ ದರ್ಶನಕ್ಕೆ ಹೋಗೋಣ ಅಂತ ಹೊರಟಿದ್ದೀನಿ. ಸೊ ಬೆಳಗ್ಗೆ ಎದ್ದು ನೋಡಿದ್ರೆ ಏನು ವ್ಯೂ ಕಾಣಿಸ್ತಾ ಇದೆ ಗೊತ್ತಾ ದೇವಸ್ಥಾನ ಕಡೆ, ತೋರಿಸ್ತೀನಿ ಬನ್ನಿ. ನೋಡಿ, ಕ್ರೇಜಿ ವ್ಯೂ ಮಾತ್ರ, ಫುಲ್ಲು ಫಾಗ್ ತುಂಬ್ಕೊಬಿಟ್ಟಿದೆ, ಬೆಟ್ಟನೇ ಕಾಣಿಸ್ತಲ್ಲ ನೋಡಿ. ಏನು ಹೇಳಿ, ಇದು ಮಳೆ ಹುಯ್ದಿದೆ ಸ್ವಲ್ಪ, ಇವಾಗೇನು ಮಳೆ ಬರ್ತಾ ಇಲ್ಲ. ಹೋಗಿ ಸ್ನಾನ ಮಾಡ್ಕೊಂಡು ಇವಾಗ ದರ್ಶನ ಮಾಡಿ ನೆಕ್ಸ್ಟು ಬೆಳಕಲ್ ತೀರ್ಥ ಹೋಗೋಣ ಅನ್ನೋ ಪ್ಲ್ಯಾನ್ ಇದೆ. ಸ್ನೇಹಿತರೆ, ಇವಾಗ ದೇವ್ರ ದರ್ಶನ ಮಾಡ್ಕೊಬರೋಣ ಅಂತ ಹೊರಟಿದ್ದೀನಿ. ನೋಡಿದ್ರೆ ಇವಾಗೂ ಸ್ವಲ್ಪ ಲೈಟಾಗಿ ಮಳೆ ಬರ್ತಾ ಇದೆ. ಸೊ ಬನ್ನಿ, ಏನು ಮಾಡೋಕ್ಕಾಗಲ್ಲ, ಹೋಗ್ಬಿಟ್ಟು ದರ್ಶನ ಮಾಡ್ಕೊಬರೋಣ. ಲಿಫ್ಟ್ ಬರ್ತಾ ಇದೆ ನೋಡಿ. ಸೆಕೆಂಡ್ ಫ್ಲೋರಿಗೆ ಬಂತು. ಸೆಕೆಂಡ್ ಫ್ಲೋರಲ್ಲಿ ನಾನು ಇರೋದು, ಇನ್ನೂ ಮೇಲೆ ಇದೆ. ಮತ್ತೆ ಗ್ಲೋ ಗ್ರೌಂಡ್ ಫ್ಲೋರಿಗೆ ಹೋಗ್ತಾ ಇದ್ದೀವಿ.
ನೋಡಿ, ಎಲ್ಲರೂ ದರ್ಶನ ಮಾಡೋದಕ್ಕೆ ಹೋಗ್ತಾ ಇದ್ದಾರಲ್ಲ ಫ್ರೆಶ್ ಅಪ್ ಆಗಿ. ಮಳೆ ಲೈಟಾಗಿ ಬಂದೋಗಿದೆ. ಇಲ್ಲಿ ಇಲ್ಲಿಗೆಲ್ಲ ತುಂಬ ಕೇರಳದಿಂದ ಬರ್ತಾರೆ ಈ ದೇವಸ್ಥಾನಕ್ಕೆ ದರ್ಶನ ಮಾಡೋದಕ್ಕೆ. ಕನ್ನಡದವರು ಬರ್ತಾರೆ, ಆದರೆ ಕೇರಳ ಜಾಸ್ತಿ ಇದ್ದಾರೆ. ಸೊ ಟೆಂಪಲ್ ಹತ್ರ ಬಂದ್ವಿ. ಹಿಂದೆ ಬ್ಯಾಕ್ ಸೈಡಲ್ಲೆಲ್ಲ ಬೆಟ್ಟಗಳು ಕಾಣಿಸ್ತಾ ಇತ್ತು, ಇವಾಗ ಫುಲ್ಲು ಕಾಣಿಸ್ದಂಗೆ ಆಗ್ಬಿಟ್ಟಿದೆ. ಏನು ಹೇಳಿ. ಸೊ ದರ್ಶನಕ್ಕೆ ಹೋಗ್ತಾ ಇದೀವಿ ಈಗ ನೋಡಿ. ದರ್ಶನಕ್ಕೆ ಹೋಗೋದಾರಿ ಭೋಜನಕ್ಕೆ ಹೋಗೋದಾರಿ ಅಂತ ಹಾಕಿದ್ದಾರೆ. ಏನು ಹೇಳಿ, ಇವತ್ತು ಭಾನುವಾರ ಆದ್ರಿಂದ ಹೆವಿ ಜನ ಮಾತ್ರ.